ಆ್ಯಸ್ ಯೂಶುವಲ್ ಬೆಳಗ್ಗೆ ಆಯಿತು ಗೈಸ್. ಬೆಳಗ್ಗೆ ಆದ ತಕ್ಷಣ ಎದ್ದು ಬರೋದು ನನ್ನ ಅಭ್ಯಾಸ, ಎಲ್ಲರಿಗೂ ಅದೇ ಅಭ್ಯಾಸ. ಆದರೆ ನಾನು ಸ್ವಲ್ಪ ಬೇಗನೆ ಎದ್ದೊಳ್ತೀನಿ ಅನ್ಸುತ್ತೆ, because ನನಗೆ ಸ್ವಲ್ಪ ಕಾನ್ಶಿಯಸ್ನೆಸ್ ಅನ್ನೋದು ಜಾಸ್ತಿ ಇದೆ. ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅನ್ನೋದು ನನಗೆ ಜಾಸ್ತಿ ಇದೆ. ಸೊ ನನ್ನ ಕೈಲಿ ಆದಷ್ಟು ನಾನು ಮಾಡಬೇಕು, ನನ್ನ ಜವಾಬ್ದಾರಿನ ನಾನೇ ನಿಭಾಯಿಸ್ಬೇಕು, ನನ್ನ ಜವಾಬ್ದಾರಿನ ಯಾವತ್ತೂ ಬೇರೆಯವ್ರಿಗೆ ವಹಿಸ್ಕೊಡ್ಬಾರ್ದು ಅನ್ನೋದು ನನ್ನ ಇಂಟೆನ್ಷನ್ಸು. ಮತ್ತು ನನಗೆ ಆ ರೀತಿ ಬಂದ್ಬಿಟ್ಟಿದೆ ಮುಂಚೆಯಿಂದನೂ. ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಜವಾಬ್ದಾರಿಗಳನ್ನ ನಾವೇ ನಿರ್ವಹಿಸ್ಬೇಕು ಅನ್ನೋದು. ಸೊ ಹಾಗಾಗಿ ನಿದ್ದೆ ಬರಲಿಲ್ಲ ಗೈಸ್, ಪೇಯ್ನ್ ಇತ್ತು ಅಲ್ಲ, ಅದು ಪೇಯ್ನ್ ಅಂತಲೂ ಹೇಳೋಕ್ಕಾಗಲ್ಲ, ಚುರು ಚುರು ಅಂತ ಇತ್ತು. ಆ್ಯಂಡ್ ಸೊ ನಿದ್ದೆ ಬರಲಿಲ್ಲ, ಹಾಗಾಗಿ ಬೇಗನೆ ಎದ್ಬಿಟ್ಟು ಬಂದ್ಬಿಟ್ಟೆ. ಕೈ ನೋಡಿ ನಿಮಗೆ ಗೊತ್ತಾಗತ್ತೆ ನನಗೆ ಎಷ್ಟು ಪೇಯ್ನ್ ಇರ್ಬೋದು ಅಂತ. ಅದಂತೂ ಊತ ಇಳ್ದೇ ಇಲ್ಲ ಗೈಸ್, ಇಳ್ದೇ ಇಲ್ಲ. ಇನ್ನೂ ಸ್ವೆಲ್ಲಿಂಗ್ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಅಂತೂ ಆಗ್ತಾ ಇಲ್ಲ. ಬಟ್ ಅಂದರೆ ನನಗೆ ಹೇಳಿದ್ದು ಅದ್ರ ಬಗ್ಗೆ ತಿಳ್ಕೊಂಡಿರೋರು ಅಥವಾ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿರೋರು ಹೇಳಿದ್ದು ಅದು 24 ಅವರ್ಸ್ ಹಾಗೆ ಇರುತ್ತೆ ಅಂತ ಹೇಳಿದ್ರು. ಸೊ ನೋಡಬೇಕು, ಇನ್ನು 24 ಅವರ್ಸ್ ಆಗಿಲ್ಲ, ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 10 ಅವರ್ಸ್ ಆಗಿರ್ಬೋದು, ನಿನ್ನೆ ರಾತ್ರಿ ಆಗಿರೋದು ಅಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡೋಣ ಅಂತ ನಾನು ಸಹ ಡಾಕ್ಟರ್ಗೂ ತೋರಿಸಿಲ್ಲ, ಮೆಡಿಸಿನ್ ಸಹ ಏನು ಮಾಡ್ಕೊಂಡಿಲ್ಲ. ಬಟ್ ಕ್ಲೀನಾಗಿ ಸೋಪಲ್ಲೆಲ್ಲ ವಾಶ್ ಮಾಡಿ ಎಲ್ಲ ಇದು ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಮತ್ತಿನ್ನೇನು ಇಲ್ಲ. ಆ್ಯಸ್ ಯೂಶುವಲ್ ಕೆಲಸಗಳನ್ನ ಮಾಡ್ತಾನೆ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು, ನಿಜ ಹೇಳಬೇಕು ಅಂದರೆ ನನಗೆ ಆ ಚಾಕು ಸಹ ಹಿಡಿಯೋಕ್ಕೆ ಆಗ್ತಾ ಇಲ್ಲ, ಆ ಬೆರಳನ್ನ ಯೂಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ತುಂಬ ಪೇಯ್ನ್ ಫೀಲ್ ಆಗ್ತಾ ಇದೆ. ಬಟ್ ಆದರೂ ಸಹ ವಿಧಿ ಇಲ್ಲ, ನಮ್ಮ ಕೆಲಸ ನಾವೇ ಮಾಡಬೇಕು ಅನ್ನೋ ಹಠಕ್ಕೆ, ಚಟ ಅಲ್ಲ ಹಠಕ್ಕೆ, ಸೊ ನಾನೇ ಮಾಡ್ತಾ ಇದ್ದೀನಿ. Because of course ನನಗೂ ಒಂದು ಕಾಲ ಬರ್ಬೋದೇನೋ ಮಾಡ್ದೇ ಇರೋಕ್ಕಾಗ್ದಿರೋವಷ್ಟು, ಅಂಥ ಟೈಮಲ್ಲಿ ಸ್ಕಿಪ್ ಮಾಡೋಣ. ಬಟ್ ಇವಾಗ ಅಂಥದ್ದೇನೂ ಇಲ್ಲ, ಗುಂಡ್ಕಲ್ ಥರ ಚೆನ್ನಾಗೇ ಇದ್ದೀನಿ. The thing is ಕೈ ಮಾತ್ರ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅನ್ನೋದು ಬಿಟ್ರೆ ಮತ್ತಿನ್ನೇನೂ ಇಲ್ಲ. ಅದು ಡ್ಯಾಮೇಜು ಸಹ ಅದರಿಂದ ಯಾರಿಗೂ ಏನು ಇನ್ಫೆಕ್ಷನ್ಸು ಅದೆಲ್ಲ ಯಾವ ರೀತಿನೂ ಆಗೋದಿಲ್ಲ. ಆ ಕೈ ಬೆರಳು ಸ್ವೆಲ್ ಆಗಿದೆ ಅನ್ನೋದು ಬಿಟ್ರೆ ಮತ್ತಿನ್ನೇನು ಇಲ್ಲ. ಆ ಪೇಯ್ನ್ ಎಲ್ಲ ನನಗಿದೆ, ಅದ್ರದ್ದು ಇನ್ಫೆಕ್ಷನ್ಸ್ ಎಲ್ಲ ಏನದು ಫೀಲ್ ಆಗುತ್ತಲ್ಲ, ಅದ್ರದ್ದು ಏನೇ ಇರ್ಬೋದು, ಅದು ಕುಕ್ಕಿದೆ ಅನ್ಸುತ್ತೆ ನನಗೆ. ಅದ್ರದ್ದು ಮುಳ್ಳು ಗಿಳ್ಳು ಏನು ನನಗೆ ಆಗಿಲ್ಲ, ಅದು ಮುಳ್ಳುಗುಳ್ಳು ಏನು ಇಲ್ಲ ನನ್ನ ಕೈಯಲ್ಲಿ, ನನ್ನ ಬೆರಳಲ್ಲಿ. ಬಟ್ ಅದು ಸ್ವಲ್ಪ ಟಚ್ ಮಾಡಿದೆ ಅಲ್ಲ ನನ್ನನ್ನ, ಹಾಗಾಗಿ ಅದು ಸ್ವೆಲ್ ಆಗಿದೆ. ನೋಡಿ ಗೈಸ್, ಒಂದೊಂದು ಇನ್ಸೆಕ್ಟ್ಗೂ ಎಷ್ಟೆಷ್ಟು ಇದಿದೆ ಅವರಿಗೆ ಕಾಪಾಡ್ಕೊಳಕ್ಕೆ, ಅವ್ರನ್ನ ಅವರು ಕಾಪಾಡ್ಕೊಳಕ್ಕೆ. ಜಸ್ಟ್ ಅದು ನಾನು ಟಚ್ ಮಾಡಿದ್ದಕ್ಕೇನೆ, ಒಂದು ಬೈಟ್ ಮಾಡಿದ್ದಕ್ಕೇನೆ ಈ ರೀತಿ ಊದ್ಕೊಂಡಿದೆ ಅಲ್ಲ, ಎಷ್ಟು ಪವರ್ಫುಲ್ ಇರ್ಬೋದು ಅಲ್ಲ ಆ ಇನ್ಸೆಕ್ಟು. ಅದ್ರ ಹೆಸರು ವೆಸ್ಪಾ ಟ್ರಾಪಿಕಾ ಅಂತ. ಸೊ ಅದು ತುಂಬಾ ದೊಡ್ಡದು, ಹನಿಬಿ ಇದೆಯಲ್ಲ ಅದೇ ರೀತಿ ಅದು ದೊಡ್ಡದಂತೆ. ಸೊ ನನಗೂ ಅಷ್ಟು ಸರಿಗೆ ಗೊತ್ತಿಲ್ಲ, ಬಟ್ ಗೂಗಲಲ್ಲಿ ನೋಡಿ ತಿಳ್ಕೊಂಡೆ. ಬಟ್ ಕಚ್ಚಿರೋದಂತೂ ನಿಜ, ಕಚ್ಚಿಸ್ಕೊಂಡಿರೋದು ನಿಜ.
ಸೊ ಈ ರೀತಿ ಆಗಿದೆ. ಪೇಯ್ನ್ ಅಂತೂ ಬೇಜಾನಿದೆ, ಬರ್ನಿಂಗ್ ಸೆನ್ಸೇಷನ್ಸ್ ಇರುತ್ತೆ, ಇಚ್ಚಿಂಗ್ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಅದು ಓಕೆ, ಮ್ಯಾನೇಜ್ ಮಾಡೋರ್ ಕೈಲಿ ಮ್ಯಾನೇಜ್ ಮಾಡ್ಬೋದು, ಮ್ಯಾನೇಜ್ ಮಾಡ್ದೇ ಇರೋರ್ ಕೈಲಿ ಆಗೋದಿಲ್ಲ ಅನ್ಸುತ್ತೆ. ನಾನು ಸ್ವಲ್ಪ ಸ್ಟ್ರಾಂಗ್ ಲೇಡಿ ಅಲ್ಲ, ಯಾವುದನ್ನು ಅಷ್ಟು ತಲೆ ಹಾಕೊಳ್ಳಲ್ಲ. ಬರೋದ್ ಬರ್ಲಿ ಹೋಗೋದ್ ಹೋಗ್ಲಿ ಅಂದ್ಬಿಟ್ಟು ನನ್ನ ಪಾಡಿಗೆ ನಾ ಇರ್ತೀನಿ ಅಲ್ಲ. ಸೊ ನನ್ನಂಥವ್ರಿಗೆ ಅದೇನು ಫರಕ್ ಬೀಳಲ್ಲ ಅಂತ ಅನ್ಕೊಂತೀನಿ. ಇವನ್ ಆ ಕೈ ಸಹ ನೀನು ಕೆಲಸ ಇಷ್ಟೊಂದು ಮಾಡ್ತೀಯಮ್ಮ, ನೀನ್ ಏನ್ ಮಾಡಿದ್ರು ಬಿಡಲ್ಲ ಅಂದ್ಬಿಟ್ಟು ಕೆಲಸ ಮಾಡೋಕೆ ಕೈ ಸಹ ಅಡ್ಜಸ್ಟ್ ಆಗ್ಬಿಡ್ತು ಗೈಸ್. ರಾತ್ರಿ ತುಂಬಾ ಪೇನ್ ಇದ್ದಿದ್ರಿಂದ ನಾನು ಕೆಳಗಡೆ ಹೋಗಿ ಊಟ ಮಾಡ್ಲಿಲ್ಲ. ಚಿಂಟು ಸಹ ಅಮ್ಮ ಅಲ್ಲಿ ಸ್ನ್ಯಾಕ್ಸ್ ತಿನ್ಕೊಂಡ್ ಬಂದಿದ್ದೀನಿ, ನನಗೆ ಬೇಡ ಅಂದ. ಸೊ ಇಬ್ರು ಹಾಗೇನೆ ನಿದ್ದೆ ಮಾಡ್ಬಿಟ್ವು. ಸೊ ಹಸ್ಬೆಂಡ್ಗೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ಅಲ್ಲ, ಸೊ ಅವ್ನು ತಿನ್ಬಿಟ್ಟು ಮಿಕ್ಕಿದ್ ಇಟ್ಟಿದ್ದ. ಸೊ ಬೆಳಗ್ಗೆ ಎದ್ದು ನಾನು ತಿಂತಾ ಇದ್ದೀನಿ, because ಸುಮ್ಮನೆ ವೇಸ್ಟ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಬನ್ನಿ ಗೈಸ್, ಇವಾಗ ಬೆಳಗ್ಗೆ ಆಗ್ತಾ ಇದೆ, ಹೋಗಿ ನೋಡೋಣ ಏನಾಗಿದೆ ಅಂತ.
Hey guys, good morning. Wow, ಎಷ್ಟು ಚಂದ ಇದೆ ಅಲ್ಲ ನೋಡಿ ಗೈಸ್, ಸಖತ್ತಾಗಿದೆ ಅಲ್ಲ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಬೆಂಕಿಯಲ್ಲಿ ಹರಳಿದ ಹೂವಿನ ಥರ ಎಷ್ಟು ಪೇಯ್ನ್ ಇದ್ರೂ ಸಹ ನೋಡಿ ಹೆಂಗೆ ಕೆಂಪಾಗ್ಬಿಟ್ಟಿದೆ, ನಗ್ನಗ್ತಾ ಇದ್ದೀನಿ. ಅದರ ತಲೆ ಕೆಡಿಸ್ಕೋಬಾರ್ದು ಗೈಸ್, ತಲೆ ಕೆಡಿಸ್ಕೋಬಾರ್ದು. ನೋಡಿ ಆ ಸೀನರಿ ಮುಂದೆ ಯಾವುದೂ ಇಲ್ಲ. ಪೇಯ್ನ್ ಇದೆ, ಒಂಥರ ನಮ್ನೆಸ್ ಇದೆ ನೋಡಿ. ಆದರೂ ಕೆಲಸ ಮಾಡೋದು ನಿಲ್ಲಿಸೋ ಹಾಗಿಲ್ಲ. ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಬಂದೆ, ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಬಂದೆ. ನನ್ನ ಕೈಲಿ ಆಗಲ್ಲ ಅಂತ ನೆಪ ಹೇಳೋಕ್ಕೆ ನನ್ನ ಕೈಲಿ ಇಷ್ಟ ಇಲ್ಲ ಗೈಸ್. ಕಷ್ಟನೋ ಸುಖನೋ ಇಷ್ಟು ವರ್ಷ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಒಂದೊಂದು ಸಿಲ್ಲಿ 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 ರೀಸನ್ ಅಂತೀರಾ, ಸಿಲ್ಲಿ ರೀಸನ್ ಅಲ್ಲ, I know ನನಗೆ ಎಷ್ಟು ಪೇಯ್ನ್ ಇದೆ ಅಂತ ನನಗೆ ಗೊತ್ತು. ಆದರೂ ಸಹ ಸಿಲ್ಲಿ ಸಿಲ್ಲಿ ರೀಸನ್ಸ್ಗೆ ನೆಪ ಹುಡ್ಕೊಂಡು ನನಗೆ ನಾನು ಮಾಡೋ ಕೆಲಸಗಳನ್ನ ಪುಷ್ ಮಾಡೋಕ್ಕೆ ನನಗಿಷ್ಟ ಇಲ್ಲ.
ಒಂಥರ ಬರ್ನಿಂಗ್ ಇದೆ. ಮತ್ತು ಈ ಅನಸ್ತೇಷಿಯಾ ಕೊಟ್ಟಾಗ ಅದು ಜುಮ್ಮೆಲ್ಲ ಇಳೀತಾ ಇರುತ್ತಲ್ಲ, ಆ ರೀತಿಯಾದ ಫೀಲ್ ಇದೆ. ಇವಾಗ ಓಕೆ ಅನ್ನಿಸ್ತಾ ಇದೆ, because chop ಎಲ್ಲ ಮಾಡಿದೆ ಅಲ್ಲ, ಸೊ ಅದಕ್ಕೂ ಗೊತ್ತಾಗೋಯ್ತು ಇವಳು ನನಗೆ ಏನೇ ಮಾಡಿದ್ರೂ ಸಹ ಕೆಲಸ ಮಾಡೋದು ಬಿಡಲ್ಲ. ಇಷ್ಟು ಕೈ ಊದ್ಕೊಂಡಿದ್ರು ಕೈಯಲ್ಲಿ ಚಾಕು ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದರೂ ಸಹ ಇವಳು ನನ್ನನ್ನೇ ಹಿಂಸೆ ಮಾಡಿ ಚಾಕು ಇಟ್ಕೊಂಡು ಎಲ್ಲ ಕಟ್ ಮಾಡಿಕೊಂಡು ಪಲ್ಯ ಮಾಡಿಬಿಟ್ಟು ಬಂದಿದ್ದಾಳೆ. ಸೊ ಇವಳ ಹತ್ರ ಇವೆಲ್ಲ ನಡೆಯೋಲ್ಲ ನನ್ನ ಆಟ ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಈಗ ನಮ್ಮನ್ನ ಸೆಳೀತಾ ಇದೆ. ಆದರೂ ಇಲ್ಲಿ ರಿಂಗ್ ಬೇರೆ ಇದೆ ಅಲ್ಲ ಗೈಸ್, ನನಗೆ ಗೊತ್ತಾಗಲಿಲ್ಲ ಇದು ಇಷ್ಟು ಊದುತ್ತೆ ಅಂತ. ಸೊ ರಿಂಗ್ನ ಟ್ವಿಸ್ಟ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ, ತುಂಬ ಪೇಯ್ನ್ ಪೇಯ್ನ್ ಪೇಯ್ನು. ಮತ್ತು ಹಿಂಗೆ ಇಟ್ಕೊಂಡ್ರು ಸಹ ಅದು ರಿಂಗಿಂದು ಸಹ ಪ್ರೆಷರು ತುಂಬ ಕಷ್ಟ ಕೊಡ್ತಾ ಇದೆ. ಈಗಲೂ ಸಹ ಅದು ಟ್ವಿಸ್ಟ್ ಮಾಡೋಕ್ಕಾಗ್ತಾ ಇಲ್ಲ, ರಿಂಗ್ ಹಂಗೆ ಕೂತು ಬಿಟ್ಟಿದೆ. ಎಷ್ಟು ಪೇಯ್ನ್ ಇದೆ, ಆದರೂ ಹೇಗೆ ನಗಾಡ್ತಾ ಇದ್ದೀನಿ ನೋಡಿ ನೋಡಿ ನನ್ನ ಕೈನ, ಕೈಯಲ್ಲ ಬೆರಳು. ಆದರೂ ಸಹ ಕೆಲಸ ಬೇಗ ಬೇಗ ಮಾಡಬೇಕು, ಕೆಲಸನ ಪುಷ್ ಮಾಡೋಕ್ಕಾಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ. ಯಾಕೆ ಗೊತ್ತಾ, ಹೇಳ್ತೀನಿ. ಸೊ ನೋಡಿ ಗೈಸ್, ಬೆಳಕು ಆಗ್ತಾ ಇದೆ. ಬನ್ನಿ ಇವಾಗ ಬಟ್ಟೆ ನೆನೆ ಹಾಕ್ಬಿಟ್ಟು ಬರೋಣ. ನಾ ಇಷ್ಟೊಂದೆಲ್ಲ ಯಾಕೆ ಸರ್ಕಸ್ ಮಾಡ್ತಾ ಇದ್ದೀನಿ ಗೊತ್ತಾ? ಹೇಳ್ತೀನಿ ನಾನು ನಿಮಗೆ, ವೆಯ್ಟ್ ಮಾಡಿ. ಗೈಸ್, ಎಷ್ಟು ದಿನದಿಂದ ಪ್ರಯತ್ನ ಪಟ್ಟೆ ಐಬ್ರೋಸ್ ಮಾಡಿಸ್ಬೇಕು ಅಂತ, ಆಗಲೇ ಇಲ್ಲ ನೋಡಿ. ಮೋಸ್ಟ್ ಪ್ರಾಬ್ಲಿ ನಾನು ನಮ್ಮ ಊರಿಗೋಗೇ ಐಬ್ರೋಸ್ ಮಾಡಿಸ್ಬೇಕು ಅನ್ಸುತ್ತೆ. ತುಂಬ ದಿನ ಪ್ರಯತ್ನ ಪಟ್ಟೆ. ಒಂದಿನ ಬಾಗ್ಲಾಕಿತ್ತು ಹೋಗಿದ್ದೆ, ಬಟ್ ಇನ್ನೊಂದಿನ ಕ್ಯಾಪ್ಚರ್ ಮಾಡಲಿಲ್ಲ, ಆದರೂ ಸಹ ಹೋಗಿ ಬಂದೆ, ಬಾಗ್ಲಾಕಿತ್ತು. ಯಾಕೋ ಗೊತ್ತಿಲ್ಲ ಗೈಸ್, ಯಾವುದಕ್ಕೂ ಕಾಲನೇ ಕೂಡ ಬರಲ್ಲ ಅನ್ಸುತ್ತೆ. ಇವತ್ತು ನಿಜ ಹೇಳ ಊರಿಗೆ ಹೋಗ್ಬೇಕು ಅಂತ ಇದ್ದೀನಿ. ಯಾಕೆ ಗೊತ್ತಾ? ಸರ್ಪ್ರೈಸ್ ಇದೆ ಗೈಸ್.
ಅದೇನು ಅಂತ ನಾನು ನಿಮಗೆ ಸರ್ಪ್ರೈಸ್ ಆಮೇಲೆ ಹೇಳ್ತೀನಿ. ಬಟ್ ಊರಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಬಟ್ ನನ್ನ ಮಗ ನಾನು ಬರ್ತೀನಮ್ಮ, ನಾನು ಬರ್ತೀನಿ ಅಮ್ಮ, ನಾನು ಬಂದಿಲ್ಲ ಅಂದರೆ ಹೆಂಗಾಗತ್ತಮ್ಮ ಅಂತಾನೆ. ಚಿನ್ನಮ್ಮ ಬೇಡಮ್ಮ, ನಾನು ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, LICದು ಕೆಲಸ ಇದೆ ಅಲ್ಲ, ಸೊ ಅದೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀನಮ್ಮ, ಒಟ್ಟಿಗೆ ಎರಡು ಕೆಲಸನೂ ಆಗುತ್ತೆ, ಹೋಗಿ ಬರ್ತೀನಿ ಕಂದ ಅಂದರೆ ಒಪ್ತಾನೇ ಇಲ್ಲ ಗಾಯ್ಸ್, ಅವನು ಒಪ್ತಾನೇ ಇಲ್ಲ. ಬನ್ನಿ ಬಟ್ಟೆ ನೆನೆ ಹಾಕೋಣ, ನೀರು ತುಂಬಿದೆ. ಬಟ್ಟೆ ಜಾಸ್ತಿ ಇದೆ ಗೈಸ್, ದಿನಾ ಬಟ್ಟೆ ಜಾಸ್ತಿ ಇರುತ್ತೆ. ಬಟ್ಟೆ ನೆನೆ ಹಾಕಿ ಆಯಿತು. ಏನು ಗೊತ್ತಾ ಗೈಸ್, ನಂದು LIC mature ಆಗಿದೆ ಅಲ್ಲ, ಸೊ ಅದನ್ನು ನಾನು ಸರೆಂಡರ್ ಮಾಡೋಕ್ಕೆ ಹೋಗಬೇಕು. ಅದನ್ನು ಕೊಟ್ಬಿಟ್ಟು ಸೈನ್ ಎಲ್ಲ ಹೊಡೆದ್ಬಿಟ್ಟು ಬರಬೇಕು. ಸೊ ಅದು ಒಂದು ಇದೆ. ಮತ್ತು ಇನ್ನೊಂದು ಕೆಲಸ ಇದೆ, ಇನ್ನೊಂದು ಸರ್ಪ್ರೈಸ್ ಇದೆ, ಇನ್ನೊಂದು ಒಂಥರ ಖುಷಿ ಕೊಡೋ ವಿಷಯ ಇದೆ. ಸೊ ಅದು ಸಹ ಇದೆ. ಬಟ್ ಅದು ನನ್ನ ಮಗ ಬರಬೇಕು. ಬಟ್ ಅವ್ನು ಬಂದರೆ ಸ್ಕೂಲ್ಗೆ ಯಾರು ಹೋಗ್ತಾರೆ ಗೈಸ್? ಅವ್ರ ಸ್ಕೂಲು ಮೊದಲೇ ಕಿರಿಕ್ ಪಾರ್ಟಿಗಳು, ನಿಮಗೆ ಗೊತ್ತಲ್ಲ. ಸೊ ಗೊತ್ತಲ್ಲ. ಸೊ ಹಾಗಾಗಿ ಅವನನ್ನು ಕರ್ಕೊಂಡು ಹೋಗೋಕೆ ನನಗೆ ಇಷ್ಟ ಇಲ್ಲ. ಆದರೂ ಸಹ ಅವನು ಹೇಳುವಾಗ ನನ್ನ ಮಗ ಪಾಪ ಅನಿಸುತ್ತೆ, ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಗೈಸ್. ಸಮ್ಟೈಮ್ಸ್ ಎಷ್ಟು ಏನಂತಾರೆ ಅದು ತುಂಬಾ ಕಷ್ಟ ಗೈಸ್, ಪ್ರೀತಿ ಮಾಡಿದ್ರೆ ತುಂಬ ಕಷ್ಟ. ಆ ಮಗುನ ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ, ಆ ಕಡೆ ನಾನು ಹೋಗ್ದೇ ಇದ್ದರೆ ಅಲ್ಲಿ ನಮ್ಮ ಅಪ್ಪಂಗೆ ಬೇಜಾರಾಗುತ್ತೆ. ಸೊ ಅಲ್ಲಿ ನಮ್ಮ ಅಪ್ಪನ ಮೇಲೂ ಪ್ರೀತಿ, ಈ ಕಡೆ ಮಗನ ಮೇಲೂ ಪ್ರೀತಿ. ಈ ಕಡೆ ಮಗನ ನೋಡ್ಲಾ ಅಪ್ಪನ ನೋಡ್ಲಾ, ಸೊ ಗೊತ್ತೇ ಆಗ್ತಾ ಇಲ್ಲ. ಎರಡನ್ನೂ ಮ್ಯಾನೇಜ್ ಮಾಡಬೇಕು ಅಂದರೆ ಇಲ್ಲಿ ನನಗೆ ನೋವಾದರೂ ಪರವಾಗಿಲ್ಲ, I mean journey ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ನನಗಾದರೂ ಪರವಾಗಿಲ್ಲ. ಬಟ್ ಅದೇ ರೀತಿ ನನ್ನ ಮಗುನೂ ಕರ್ಕೊಂಡೋಗಿ ಹಿಂಗೆ ಹೋಗಿ ವಾಪಸ್ ಹಿಂಗೆ ಕರ್ಕೊಂಡು ಬರೋದು ಅಂದರೆ ಆ ಮಗುಗೆ ಸ್ಟ್ರೈನ್ ಆಗುತ್ತೆ ಗೈಸ್. ಪುಟ್ಟ ಮಗು, ಅವನು ಸುಧಾರಿಸ್ಕೊಳ್ಳೋಕ್ಕೆ ತುಂಬ ಟೈಮ್ ತಗೋತಾನೆ. ಸೊ ಕೇಳ್ತಾನೆ ಇಲ್ಲ, ನಿನಗೆ ಸ್ಟ್ರೈನ್ ಆಗುತ್ತೆ ಮಗನೇ ಅಂದರೆ, ಇಲ್ಲ ಅಮ್ಮ ನಾನು ಬರ್ತೀನಿ ಅಮ್ಮ ಅಂತ ಕೂತಿದ್ದಾನೆ. ಬಟ್ ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಹಾನೆಸ್ಟಾಗಿ ಹೇಳ್ತೀನಿ, ಇದುವರೆಗೂ ಲೈಕ್ ಫಿಕ್ಸಾಗಿ ನಾನು ಹೋಗಲೇಬೇಕು ಅಂತಲೂ ಇಲ್ಲ, ಬಟ್ ಹೋಗಬೇಕು. ನನ್ನ ಮಗನ ಕರ್ಕೊಂಡು ಹೋಗಬೇಕು ಅಂತಲೂ ಇಲ್ಲ, ಬಟ್ ಕರ್ಕೊಂಡು ಹೋಗಬೇಕು. ಯಾವುದು ಫರ್ಮಾಗಿ ಡಿಸೈಡ್ ಮಾಡೋಕ್ಕಾಗ್ತಾ ಇಲ್ಲ, ಬಟ್ ಡಿಸೈಡ್ ಮಾಡಲೇಬೇಕು. ಆದರೆ ಏನು ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. Will see, ನೋಡೋಣ. ಈಗ ಹೋಗ್ಬಿಟ್ಟು ಫಸ್ಟು ಕಾಫಿ ಕುಡಿದ್ಬಿಟ್ಟು ಬಂದು ಬಟ್ಟೆ ಒಗೆದ್ಬಿಟ್ಟು ಆಮೇಲೆ ತಿಂಡಿ ಮಾಡ್ಕೊಳ್ಳೋಣ. ಫಸ್ಟ್ ಈ ಕೆಲಸ ಮಾಡ್ಕೊಳ್ಳೋಣ ಬನ್ನಿ.
ಫಸ್ಟು ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಫುಲ್ ಸ್ಟ್ರಾಂಗ್ ಆಗಿದೆ, ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ನನಗಂತೂ ಸ್ಟ್ರಾಂಗ್ ಕಾಫಿ ಅಂದರೆ ಭಾಳ ಪ್ರೀತಿ. ಸೊ ಅದು ಅದ್ರ ಪಾಡ್ಗದು ಹಾಕ್ತಾ ಇದೆ ಅಲ್ವಾ. ಆ ಗ್ಯಾಪಲ್ಲಿ ಆ್ಯಕ್ಚುಲಿ ಹಸ್ಬೆಂಡಿಗೆ ನಿಂಬು ವಾಟರ್ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹಸ್ಬೆಂಡ್ಗೆ ನಾನು ಬೆಳಗ್ಗೆ ಹೊತ್ತು ನಿಂಬು ವಾಟರ್ ಕೊಡೋದನ್ನ ಅಭ್ಯಾಸ ಮಾಡಿದ್ದೀನಿ. ಆಮೇಲೆ ಅವನು ಕುಡಿಯೋದೇ ಇಲ್ಲ ಗೈಸ್, ಬೆಳಗ್ಗೆ ಏನು ವಾಟರ್ ಕುಡಿತಾನಲ್ಲ ಅಷ್ಟೇ ಅವನು. ಇದೊಂದೇ ಒಳ್ಳೆ ಪ್ರಾಕ್ಟೀಸ್ ನಾನು ಮಾಡಿಸಿರೋದು ಅವನಿಗೆ ಅಂದರೆ. ಸೊ ಅದೆಲ್ಲ ಮಾಡಿಟ್ಟಾಯ್ತು. ಇವಾಗ ನಾನು ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೀನಿ ನೋಡಿ. ಆಹಾಹಾ, ಎಷ್ಟು ಚಂದ ಗೊತ್ತಾ ಬಿಸಿ ಬಿಸಿ ಕಾಫಿ ಕುಡಿಯೋಕೆ, ಸೂಪರಾಗಿರತ್ತೆ. ನಿಮಗೂ ಸ್ಟ್ರಾಂಗ್ ಕಾಫಿ ಇಷ್ಟನಾ? ಹೋಪ್ಸೋ ಎಲ್ರಿಗೂ ಸ್ಟ್ರಾಂಗ್ ಕಾಫಿನೇ ಇಷ್ಟ ಆಗೋದು. ಬಟ್ ಕೆಲವರಿಗಂತೂ ತುಂಬ ಮೈಲ್ಡಾಗಿ ಕಾಫಿ ಕುಡಿತಾರೆ, ಬಟ್ ನನಗಂತೂ ಅದು ಆಗೋದೇ ಇಲ್ಲ. ನನಗೆ ಸ್ಟ್ರಾಂಗಾಗಿ ನಂತರ ಇದ್ರೇ ಚಂದ. ನಿಮಗೇನು ಚಂದ ಅನ್ನೋದನ್ನ ನೀವು ನಿಮ್ಮ ಅಭಿಪ್ರಾಯನ ಇಲ್ಲಿ ವ್ಯಕ್ತಪಡಿಸ್ಬೋದು.
ಗೈಸ್, ಹೇ ಗೈಸ್, ಬಟ್ಟೆ ಒಗ್ಯಕ್ಕೆ ಬಂದೆ ನೋಡಿ. ನಿನ್ನೆ ನನ್ನ ಹಸ್ಬೆಂಡ್ ಟೆಂಪಲ್ ಹೋಗಿದ್ದ ಅಲ್ಲ, ನಾನು ಹೋಗಿದ್ದೆ. ಸೊ ಅದೆಲ್ಲ ಇದೆ ಇವತ್ತು. ಸೊ ಅದೆಲ್ಲ ವಾಶ್ ಮಾಡಬೇಕು. ಬೇಗ ಬೇಗ ವಾಶ್ ಮಾಡಿ ಹೋಗೋಣ. ಈಗ ಟೈಮ್ ಬಂದು 7 ಗಂಟೆ, ಕರೆಕ್ಟಾಗಿ 7 ಗಂಟೆ ಇದೆ. 7:30 ಅಷ್ಟೊತ್ತಿಗೆ ಇಷ್ಟು ವಾಶ್ ಮಾಡಬೇಕು. ಆ್ಯಂಡ್ ಬರೀ ಇಷ್ಟೇ ಅಲ್ಲ, ಮತ್ತು ನಮ್ಮ ಚಿಂಟು ಬಿಚ್ಚಾಕಿದ ಬಟ್ಟೆ, ನನ್ನ ಹಸ್ಬೆಂಡ್ ಬಿಚ್ಚಾಕಿದ ಬಟ್ಟೆ, ಮತ್ತು ನಮ್ಮ ಚಿಂಟು ಬರ್ತಾನಲ್ಲ ವಾಪಸ್ಸು ಯೂನಿಫಾರ್ಮ್ ಬಟ್ಟೆ ಎಲ್ಲ ಒಗೆಯೋದಿದೆ. ಇವತ್ತು ಎಲ್ಲ ಒಗೆದ್ಬಿಟ್ಟು ನಾನು ಊರಿಗೆ ಹೊರಡಬೇಕು. Because ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಕೆಲಸದವ್ರು ಬರ್ತಾ ಇಲ್ಲ, ಹಾಗಾಗಿ ಎಲ್ಲ ನಾನೇ ಮಾಡಬೇಕು. ಸೊ ಇದೇ ಕೈಯಿಂದ ಮಾಡಬೇಕು. ಎಷ್ಟು ಮಟ್ಟಿಗೆ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಎಷ್ಟು ಮಟ್ಟಿಗೆ ಅನ್ನೋದಕ್ಕಿಂತ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. Because ಚಿಕ್ಕ ಪುಟ್ಟ ಅಡೆತಡೆಗಳನ್ನೆಲ್ಲ ನಾನು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಸೊ ಬೇಗ ಬೇಗ ಮಾಡೋಣ ಬನ್ನಿ. ಗೈಸ್, ಮೋಟರ್ ಒಂದು ಆನ್ ಮಾಡಿಬಿಡೋಣ. ಕೈಯೆಲ್ಲ ತೇವ ಇದೆ, ಭಯ ಆಗುತ್ತೆ ಗೈಸ್.
ಅಮ್ಮ ಅಮ್ಮ ಗೈಸ್, ನೀರು ತುಂಬಿತು, ಆಫ್ ಮಾಡೋಣ. ಆಫ್ ಮಾಡಿಬಿಟ್ಟೆ. ಇವಾಗ ಬಟ್ಟೆ ಒಗೆಯೋದು ಟ್ಯಾಂಕಿಂದು ಆನ್ ಮಾಡೋಣ. ಆನ್ ಮಾಡಿಬಿಟ್ಟೆ. ಈಗ ಬಟ್ಟೆ ಒಗಿತಾ ಇದ್ದೀನಿ ನೋಡಿ. ಸೊ ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಇಲ್ಲೂ ಸಹ ನೀರು ತುಂಬಿತು. ಎಲ್ಲೋಯ್ತು ನೀರು? ಅಲ್ಲಿ ಬರ್ತಾ ಇದೆ ನೋಡಿ. ಇಲ್ಲಿ ನೀರು ತುಂಬಿದ್ರೆ ಮತ್ತೆ ಬಟ್ಟೆ ಒಗ್ಯೋಕ್ಕಾಗಲ್ಲ, ಅದು ನೀರೆಲ್ಲ ಸ್ಟಾಪ್ ಆಗಬೇಕು. ಸೊ ಅಲ್ಲಿ ತನಕ ಒಗ್ಯೋಕ್ಕಾಗಲ್ಲ. ಬನ್ನಿ, ಅಷ್ಟರಲ್ಲಿ ನಾನು ನಿಮಗೆ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೇನೆ. ನೋಡಿ ಗೈಸ್, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ದಿನಾ ಬಟ್ಟೆ ಒಗಿತೀನಿ, ಆದರೂ ಹೆಂಗೆ ಇಷ್ಟು ಬಟ್ಟೆ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಗೈಸ್. ಇನ್ನು ಅಪ್ಪ ಮಗ ಸ್ನಾನ ಆದಮೇಲೆ ಅದನ್ನು ವಾಶ್ ಮಾಡಿ ಹಾಕಬೇಕು, because ನಾನು ಊರಿಗೆ ಹೋಗಬೇಕು ಅಲ್ಲ, ಅದಕ್ಕೋಸ್ಕರ. ಕೆಲಸದವ್ರು ಬೇರೆ ಬರಲ್ಲ ಅಲ್ಲ, ಸೊ ಹಾಗೆ ಬಿಟ್ಟೋದ್ರೆ ಹಾಗೆ ಡ್ಯಾಂಪ್ನೆಸ್ ಬಂದ್ಬಿಡುತ್ತೆ. ಸೊ ಅದನ್ನು ಸಹ ಇನ್ನೊಂದು ರೌಂಡು ವಾಶ್ ಮಾಡಬೇಕು. ಐಬ್ರೋಸ್ ಮಾಡಿಸಿಲ್ಲ, ಎಷ್ಟೊಂದು ಬೆಳೆದು ಬಿಟ್ಟಿದೆ. ಈಗ ಟೈಮ್ ಎಷ್ಟು ಗೊತ್ತಾ? ಹೇಳ್ತೀನಿ ತಾಳಿ. 7:50 ಕಾಣಿಸ್ತಾ ಇದೆಯಾ ನೋಡಿ, ಬರೀ 7 ಗಂಟೆ 50 ನಿಮಿಷ. ಈಗ ಹೋಗಿ ಪಟ ಪಟ ಅಂತ ತಿಂಡಿ ಮಾಡಿಬಿಡೋಣ.
ಫಸ್ಟು ಚಿಂಟುನ ಹೋಗಿ ಎಬ್ಬಿಸ್ಬಿಟ್ಟು ಹಾಲು ಕೊಟ್ಬಿಡೋಣ, ಅವನು ಬರೋ ಅಷ್ಟರಲ್ಲಿ ನಾನು ತಿಂಡಿ ಮಾಡ್ಬೋದು. ಸೊ ಹಾಗಂತಾನೆ ಹೋದೆ ಹಾಲು ತಗೊಂಡು. ಅವ್ರ ಪಪ್ಪನೂ ಎದ್ದಿದ್ದ, ಹಾಗಾಗಿ ಅವ್ರ ಪಪ್ಪಂಗೂ ನೀರು ಕೊಟ್ಬಿಡೋಣ ಅಂದ್ಬಿಟ್ಟು ಇನ್ನೊಂದು ರೌಂಡು ನೀರು ತಗೊಂಡು ಹೋದೆ. ಸೊ ಬೇಗ ಬೇಗ ಹೋಗ್ಬಿಡೋಣ ಬನ್ನಿ ಕೆಳಗಡೆ, ಚಿಂಟು ತಿಂಡಿ ಮಾಡೋಣ, ಅಷ್ಟರಲ್ಲಿ ಅವ್ನು ಬಂದ್ಬಿಡ್ತಾನೆ. ಸೊ ನಾನು ತಿಂಡಿ ಎಲ್ಲ ರೆಡಿ ಮಾಡಿದೆ, ಚಿಂಟು ಸಹ ಬಂದ. ಈಗ ಅವನಿಗೆ ತಿಂಡಿ ಕೊಡ್ತಾ ಇದ್ದೀನಿ. ಇವತ್ತು ತಿಂಡಿ ನಿಮಗೆಲ್ಲ ಚೆನ್ನಾಗಿ ಗೊತ್ತು ಅಲ್ಲ.
ನೀರು
ಸೊ ಚಪಾತಿ ಮಾಡಿದ್ದೀನಿ, ಜೊತೆಗೆ ಬೆಂಡೆಕಾಯಿ ಪಲ್ಯ.
ಅದು ನಾನೇ ಕೊಡಬೇಕಾ?
ಚಿಂಟುಗೂ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಇಷ್ಟಪಟ್ಟು ತಿಂತಾನೆ. ಆ್ಯಂಡ್ ಅವ್ರ ಪಪ್ಪಾಗೆ ತೊಗೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ದೇವಸ್ಥಾನದ್ದು ಖೀರ್ ಕೊಟ್ಕೊಳ್ಸಿದ್ರು, ಏನದು ಪಾಯಸ, ಇಲ್ಲಿದು ಕಡಲೆಬೇಳೆ ಪಾಯಸ ಏನೋ ಅಂತಾರೆ ಗೈಸ್, ಇಲ್ಲಿದು ಫೇಮಸ್ ಅದು. ಸೊ ಅದು ಕೊಟ್ಕೊಳ್ಸಿದ್ರು. ಸೊ ಅದ್ರ ಜೊತೆಗೆ ಮತ್ತೆ ಬೆಂಡೆಕಾಯಿ ಪಲ್ಯ, ಚಪಾತಿ ಎಲ್ಲ ಕೊಟ್ಬಿಟ್ಟು ಪಪ್ಪಾಗೆ ಬಂದೆ. ಸೊ ಇವಾಗ ಚಿಂಟುಗೆ ಸ್ಕೂಲಿಗೆ ಕಳಿಸ್ಬೇಕು, ಹಾಗಾಗಿ ಅವನು ಅಮ್ಮ ಬಾರಮ್ಮ ಟೈಮ್ ಆಯಿತು ಅಂತ ಕರೀತಾ ಇದ್ದಾನೆ. ನಾನು ಬರ್ತೀನಿ ತಾಳು ಮಗನೆ, ಸ್ವಲ್ಪ ನೀನು ಮಿಕ್ಕಿರೋ ತಿಂಡಿನ ತಿಂದ್ಬಿಟ್ಟು ಅಂತ ಹೇಳ್ತಾ ಅವನಿಗೆ ವಾಟರ್ ಫಿಲ್ ಮಾಡ್ಕೊ ಅಂತ ಹೇಳ್ದೆ. ಅವನು ಇಲ್ಲ ಅಮ್ಮ ಸಾಕ್ಸ್ ಹಾಕಿದ್ದೀನಿ, ಸೊ ನೀನೇ ಫಿಲ್ ಮಾಡಿಕೊಟ್ಬಿಡು ಅಂತ ಹೇಳ್ದ. ಹಾಂ ಆಯಿತು ಅಂತ ಹೇಳ್ತಾ.
ನೀರು ಪ್ಲೀಸ್.
ತುಂಬ್ಕೋ ಪ್ಲೀಸ್.
ಚಪ್ಪಲಿ ಹಾಕೊಂಡೆ ಪ್ಲೀಸ್. ಅಲ್ಲ, ಸಾಕ್ಸ್.
ಹಂಗಂದ್ರೆ ಹೆಂಗಾಗುತ್ತೆ ಪುಟ್ಟ? ಎಷ್ಟು ಬೇಗ ಹೆಂಗ ಸಾಕ್ಸ್ ಹಾಕೊಂಡ್ಬಿಟ್ಟೆ?
ಟೈಮ್ ಆಯ್ತು, 50 ಆಯ್ತು. ಆಮೇಲೆ ತುಂಬಿಕೊಡು ಬರ್ಬೇಕಾದ್ರೆ. ಬೇಗ ಬಾ, ಟೈಮ್. ಸೈನ್ ಹಾಕ್ಬಿಟ್ಟು.
ಆಯ್ತು, ಬಂದೆ. ಗೈಸ್, ಚಿಂಟುಗೆ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಪ್ಯಾಕ್ ಆಗಿದೆ. ಸೊ ಇವಾಗ ನಾನು ಪ್ಯಾಕ್ ಮಾಡ್ಕೋಬೇಕು. ಟೈಮ್ ಆಯಿತು ಗೈಸ್, ಆಲ್ರೆಡಿ 12:30. ಸೊ ಬೇಗನೆ ಹೋಗಬೇಕು, ಇನ್ನು ತುಂಬ ಕೆಲಸ ಇದೆ. ಎಷ್ಟು ಬಿಸಿಲಿದೆ ಗೊತ್ತಾ ದೇವಾ! ನಿಮ್ಮೂರಲ್ಲೂ ಹೀಗೆ ಬಿಸಿಲಿದೆಯಾ ಗೈಸ್? ಹೆವಿ ಬಿಸಿಲಿದೆ. ಮೊದಲೇ ಇರೋದು ಈ ಕಲರು, ಇನ್ನು ಹಾಗೆ ಹೋಗ್ಬಿಟ್ರಂತೂ ದೇವರಿಗೆ ಪ್ರೀತಿ ನಾವೆಲ್ಲ. <laughs> ಬನ್ನಿ ಹೋಗೋಣ.
ಈ ರೀತಿ ನಿಂತ್ಕೊಂಡು ಪಾತ್ರೆ ತೊಳೆಯೋದಿದೆಯಲ್ಲ, ತುಂಬಾನೇ ಎಕ್ಸಸೈಸ್ ಆಗುತ್ತೆ ಬಾಡಿಗೆ, ಸೊಂಟ ಎಲ್ಲ ಬಿದ್ದೋಗುತ್ತೆ ಗೈಸ್, ತುಂಬ ಕಷ್ಟ. ಇದೇನೋ ಪರವಾಗಿಲ್ಲ ಗೈಸ್, ನಮ್ಮ ಚಿಂಟು ಅವ್ರ ಅಜ್ಜಿ ಮತ್ತೆ ಮಿಕ್ಕಿದ ಕೆಲ್ಸದವರೆಲ್ಲ ಬಂದ್ರೆ ಅಲ್ಲಿ ತೆಂಗಿನ ಮರದ ಹತ್ರ ಅಲ್ಲಿ ಬೆಳಗ್ತಾರೆ. ಸೊ ಅದಂತೂ ಇದ್ದಿದ್ದು ಕಷ್ಟ. ಅಟ್ಲೀಸ್ಟ್ ಇಲ್ಲಿ ನಲ್ಲಿಲಿ ನೀರು ಬರುತ್ತೆ, ಅಲ್ಲಿ ಇದ್ರಲ್ಲಿ ಇರುತ್ತೆ, ಟ್ಯಾಂಕಲ್ಲಿ ನೀರು ಇರುತ್ತೆ, ಅದನ್ನ ತಗೊಂಡು ತಗೊಂಡು ಯೂಸ್ ಮಾಡ್ಕೊಂಡು ನಿಂತ್ಕೊಂಡು ಅಥವಾ ಹೆಂಗೋ ಒಂದು ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕುಕ್ರುಗರಲ್ಲಿ ಕೂತ್ಕೊಂಡು ಬೆಳಗ್ಬೇಕು. ಸೊ ಅದಂತೂ ತುಂಬ ಕಷ್ಟ. ಅದ್ರ ಬದಲು ಇದೇ ಈಸಿ ಅಂತ ಅನ್ಕೋಬೋದು. ಬಟ್ ನಾನು ಈ ರೀತಿ ಬೆಳಗೋದು ಸಹ ಚಿಂಟು ಅವ್ರ ಅಜ್ಜಿಗೆ ಇಷ್ಟ ಇಲ್ಲ, because ಅಲ್ಲೆಲ್ಲ ಗಲೀಜಾಗುತ್ತೆ, ವಾಟರ್ ಚೆಲ್ಲುತ್ತೆ ಅಂತ. ಅದಕ್ಕೆ ಅಲ್ಲಿ ವಾಟರ್ ಚೆಲ್ಲಬಾರ್ದು, ನೀರು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಬಕೆಟ್ ಇಟ್ಟಿದ್ದೀನಿ. ಮತ್ತೆ ಈ ಬಕೆಟ್ ನೀರನ್ನ ಮತ್ತೆ ತೆಂಗಿನ ಗಿಡಕ್ಕೆ ವಾಪಸ್ ಹಾಕಬೇಕು, ಇಲ್ಲ ಅಂದ್ರೆ ಮತ್ತೆ ಬೈಕೊಂಡು ತಿರ್ಗಾಡ್ತಾರೆ. ಯಾಕೆಂದ್ರೆ ನೀರು ವೇಸ್ಟ್ ಆಗಬಾರ್ದು ಆ್ಯಂಡ್ ಮೋರ್ ಓವರ್ ಇಲ್ಲ ಅಲ್ಲೆಲ್ಲ ಗಲೀಜಾಗತ್ತೆ ಅನ್ನೋದು ಅವ್ರ ಇಂಟೆನ್ಷನ್ನು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ನಾನು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ.
ಗೈಸ್, ನಮ್ಮ ಚಿಂಟು ಹೇಳಿದಾನೆ, ಅಮ್ಮ ಐಸ್ ಇಟ್ಕೊ ಅಮ್ಮ ಅಂತ.
ಆಯಿಲೆಲ್ಲ ಅಪ್ಲೈ ಮಾಡಿ ನೋಡಿದೆ, ಆಗಲಿಲ್ಲ. ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್? ನೀರು ಆಫ್ ಮಾಡ.
ಆಯ್ತು, ನಾನು ತೆಗಿ ಒಂದು ನಿಮಿಷ, ನಾನು ಟವಲ್ ತಗೊಂಡು ಹೋಗ್ತೀನಿ. ಫುಲ್ ಊದ್ಕೊಂಡಿರೋದೇ ನೀನ್ ರಿಂಗ್ ಹಾಕೊಂಡಾದ್ಮೇಲೆ ಅಲ್ಲ ಹಾಕೋ.
ಹಾಂ, ನಮ್ಮ ಚಿಂಟು ಹೇಳಿದಾನೆ, ಅಮ್ಮ ಐಸ್ ಪ್ಯಾಕ್ ಮಾಡ್ಕೋ, ಸ್ವೆಲ್ಲಿಂಗ್ ಇಳಿಯುತ್ತೆ ಅಂತ. ಸೊ ಮಾಡ್ತಾ ಇದ್ದೀನಿ ಗೈಸ್. ಆಯಿಲ್ ಅಪ್ಲೈ ಮಾಡಿ ನೋಡಿದೆ, ರಿಂಗ್ ತೆಗಿಯೋಣ ಅಂತ, ಆಗ್ತಾ ಇಲ್ಲ. ರಿಂಗ್ ತೆಗೆದಾದ್ಮೇಲೆ ನಂಗೆ ಅದು ಸ್ವೆಲ್ಲಿಂಗ್ ಇದ್ದರೂ ಏನು ಬೇಜಾರಿಲ್ಲ, but the thing is swelling ಹೋಗ್ಬೇಕಲ್ಲ, ರಿಂಗ್ ತೆಗೆದ್ಬಿಡೋಣ ಅಂತ, ಯಾಕೆ ಬೇಕು ಮತ್ತಿನ್ನೇನಾದ್ರು ಆದರೆ ಕಷ್ಟ ಅಂತ. ಬಟ್ ರಿಂಗೇ ತೆಗಿಯೋಕ್ಕಾಗ್ತಾ ಇಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ಇವತ್ತು ಊರಿಗೆ ಹೋಗಬೇಕು ಅಂತ ಹೇಳಿದೆ ಅಲ್ಲ, ಫ್ಲಾಪ್ ಆಯಿತು ಗೈಸ್. ನನ್ನ ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು ನಾಳೆ ಹಬ್ಬ ಇದೆ ಹೋಗಬೇಡ ಅಂದ. ನಾಳೆ ಏನೋ ಉದ್ದನ ಬೈಲ್ ಹಬ್ಬ ಇದೆಯಂತೆ ಗೈಸ್. ನಾ ಹೇಳಿದೆ ಆ್ಯಕ್ಚುಲಿ ಗೈಸ್, ನಾಳೆ ನಮ್ಮ ಅಪ್ಪನ ಬರ್ಡೇ ಇದೆ, ನಮ್ಮ ಅಪ್ಪನ ಬರ್ಡೇ ಇದೆ, ಎಲ್ಲ ಆಗಲಿ ಅಂತಲೇ ಹೋಗ್ತಾ ಇರೋದು ಅಂತ ಹೇಳಿದೆ. ಏನು ಮಾಡೋಕ್ಕಾಗತ್ತೆ ಅಂತಾನೆ. ಏನು ಮಾಡಲಿ ಗೈಸ್?
ನಾ ಎಷ್ಟೋ ಸಲ ಹೇಳಿದ್ದೀನಿ I hate my husband ಅಂತ. ಬಟ್ ನಾ ಏನೇ ಹೇಳ್ಬೋದು ಅದು ಆ ಮೊಮೆಂಟಿಗೆ ಹೇಳಿರ್ತೀನಿ. ಇಲ್ಲಿ ನೋಡ್ಬೋದು, ನಮ್ಮ ಅಪ್ಪನ ಬರ್ಡೇ ಇದೆ, ನಂಗೆ ಹೋಗ್ಲೇಬೇಕು ಅಂತ ತುಂಬಾ ಆಸೆ ಇದೆ. ಅಲ್ಲಿ ನಮ್ಮಪ್ಪ ಸಹ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಕಡೆ ನನ್ನ ಮಗಂಗೂ ಸಹ ತುಂಬಾ ಪ್ರೀತಿ ಇದೆ. ಅವನು ಸಹ ಏನದು, ಅಮ್ಮ ನಾನು ನಿನ್ ಜೊತೆ ಬರ್ತೀನಿ ಅಂತ ಹೊರಟ್ಬಿಟ್ಟಿದ್ದಾನೆ. ಮಗಂಗೋಸ್ಕರ ಅಪ್ಪಂಗೋಸ್ಕರ ಹೊರಟಿದ್ದೀನಿ. But the thing is finally ನನ್ನ ಮಾತು ಕೇಳಿದ್ ಯಾರ್ದು ಅಂದ್ರೆ ಗಂಡನ್ ಮಾತು. ಇಲ್ಲ, I mean ಹಬ್ಬ ಇದೆ ನೀನ್ ಹೋಗ್ಬೇಡ ಅಂತ ಹೇಳಿದಾಗ ಅದು ಏನೇ ಆಗಿರ್ಬೋದು, ಎಷ್ಟೇ ಇಂಪಾರ್ಟೆಂಟ್ ಕೆಲಸಗಳಾಗಿರ್ಬೋದು, ಅಥವಾ ಅಲ್ಲಿ ನಮ್ಮ ಅಪ್ಪನ ಬರ್ಡೇನೇ ಆಗಿರ್ಬೋದು, ಅದನ್ನೆಲ್ಲ ಬಿಟ್ಟು ನಾನು ಮತ್ತೆ ಇಲ್ಲೇ ಸ್ಟೇ ಬ್ಯಾಕ್ ಆದೆ. ಯಾಕೆ ಅಂದ್ರೆ ಇದೆಲ್ಲ ಗಂಡನ ಮೇಲಿರೋ ಪ್ರೀತಿಗೋಸ್ಕರ ಆ್ಯಂಡ್ ಗೌರವಕ್ಕೋಸ್ಕರ ಆ್ಯಂಡ್ ಅವನಿಗೆ ಕಿರಿಕಿರಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ. ಸೊ ಗೈಸ್, ನೀವು ಇದರಿಂದನೇ ತಿಳ್ಕೊಬೋದು, ನಾನು ಗಂಡ ಅಂತ ಬಂದಾಗ ಗಂಡಂಗೆನೆ ಪ್ರಯಾರಿಟಿ ಕೊಟ್ಟಿರೋದು, ಮಿಕ್ಕಿದೆಲ್ಲದು ಸೈಡಿಗೆ ಇಟ್ಬಿಡ್ತೀನಿ. ಇದನ್ನ ಎಷ್ಟು ಜನ ಒಪ್ತೀರಾ ಅಂತ ಕಮೆಂಟ್ ಮಾಡಿ.
ಸೊ ಗೈಸ್, ನಾನು ಹೋಗ್ತಾ ಇಲ್ಲ ಊರಿಗೆ, ಸೊ ಸಾರಿ. ತುಂಬ ಆಸೆ ಇಟ್ಕೊಂಡಿದ್ದೆ. ನಮ್ಮ ಚಿಂಟು ಅಂತೂ ದೇವ ಫುಲ್ ಡಿಪ್ರೆಷನ್ ಹೋಗ್ಬಿಟ್ಟು ಅವನಿಗೆ ಅದೇನೋ ಗೊತ್ತಿಲ್ಲ, ಅಮ್ಮ ಹಬ್ಬ ಬೇಡ ಗಿಬ್ಬ ಬೇಡ, ನಾವು ಊರಿಗೆ ಹೋಗೋಣ ಅಂತ ಇದ್ದಾನೆ, ನಂಗೆ ಕೋಳಿನೂ ಬೇಡ ಏನೂ ಬೇಡ ಅಂತ. ಬಟ್ ಬೀಯಿಂಗ್ ಎ ಸೊಸೆ ಗಂಡ ಹೇಳಿದಾಗ ನಾನು ಇಲ್ಲ ಅನ್ನೋಕ್ಕಾಗಲ್ಲ guys. I have to be here. So I'm sacrificing guys, I am sacrificing. ನೋಡೋಣ, ಇನ್ನೊಂದು ದಿನ ಹೋಗ್ತೀನಿ. But I miss my papa's birthday. ನಮ್ಮ ಅಪ್ಪಾಜಿ ಬರ್ಡೇ ಮಿಸ್ ಆಯಿತು.
ಅದೇ ಬೇಜಾರಾಗ್ತಾ ಇರೋದು. ಬಟ್ ಹೋದಾಗ ಒಂದು ಕೇಕ್ ಕಟ್ ಮಾಡಿಸ್ಬೇಕು. ಹೋಗ್ತೀನಿ ಗೈಸ್, ಇನ್ 2-3 ಡೇಸಲ್ಲಿ ಮತ್ತೆ ಹೋಗ್ಬಿಟ್ಟು ಎಲ್ಲ ಮಾಡಿಸೋಣ ಅಲ್ವಾ? ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಫ್ಲಾಪ್ ಶೋ ಆಯಿತು, ಯಾರೂ ಬೇಜಾರು ಮಾಡ್ಕೊಬೇಡಿ. ನೋಡೋಣ, ಇನ್ 2-3 ಡೇಸ್ ಬಿಟ್ಟು ಹೋಗೋಣ. Bye, take care, love you all guys.